ವ್ಯವಹಾರವನ್ನ ಹೇಗೆ ಮಾಡಬಹುದು? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡುವ ಕಣಜವೇ ಮನಿ ಮಾತು. ಓವರ್ ಟು ಮನಿ ಮಾತು.
ನಮಸ್ಕಾರ ವೀಕ್ಷಕರೇ, ಮನಿ ಮಾತಿಗೆ ಸ್ವಾಗತ. ನಾನು ಸುಧೀರ್. ಇವತ್ತು ನಾನು ನಿಮಗೆ Atal Pension Yojana ಬಗ್ಗೆ ಹೇಳ್ಕೊಡ್ತೀನಿ. Atal Pension Yojana ಇದೊಂದು ನಮ್ಮ ಕೇಂದ್ರ ಸರ್ಕಾರದ ಯೋಜನೆ. ಇದರ ಅಂಡರ್ ನೀವು ಈ ಸಾಮಾನ್ಯ ಜನರು pension ಇಲ್ದಿದ್ದವರು ಪೆನ್ಷನ್ಗೆ ಪ್ಲ್ಯಾನ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರ ಅಂಡರಲ್ಲಿ ನೀವು ಭಾಳ ಕಡಿಮೆ ದುಡ್ಡನ್ನು ಸೇವ್ ಮಾಡೋಕ್ಕೆ ಶುರು ಮಾಡಿ ನಿಮ್ಮ ಅರುವತ್ತು ವರ್ಷ ಆದಮೇಲೆ ನಿಮಗೆ ನೀವು pension ತೊಗೊಳ್ಬೋದು ಗೌರ್ಮೆಂಟಿಂದ. Pension ಒಂದು ಸಾವಿರದಿಂದ ಐವತ್ತು ಐದು ಸಾವಿರ ತನಕ pension ಸಿಗುತ್ತೆ. ಸೊ ನಿಮಗೆ ನಾರ್ಮಲಿ ಗೊತ್ತುಂಟು, ಎಲ್ಲ ಎಲ್ಲರೂ ಸರ್ಕಾರಿ ಕೆಲಸಕ್ಕೆ ಯಾಕೆ ಹೋಗಬೇಕು ಅಂತ ಇಷ್ಟಪಡ್ತಾರೆ ಅಂದರೆ ನಂಗೆ pension ಸಿಗಲಿ, pension ಇರುತ್ತೆ ನಾನು ರಿಟೈರ್ಡ್ ಆದಮೇಲೆ ಅಂತ. ಆದರೆ ಈಗ ನೀವೇನೋ ಒಂದು ಸಣ್ಣ ತರಕಾರಿ ಅಂಗಡಿ ನಡೆಸ್ತಿರ್ತೀರಿ, ಆಟೋ ಡ್ರೈವರ್ ಆಗಿರ್ತೀರಿ ಅಥವಾ ಟ್ಯಾಕ್ಸಿ ಡ್ರೈವರ್ ಆಗಿರ್ತೀರಿ, ನಿಮಗೆಲ್ಲ ಸರ್ಕಾರದಿಂದ pension ಬರಲ್ಲ. ನೀವು ಕೂಡ ಈ ಜಿಂಜಾಟದಲ್ಲಿ ಭಾಳ ದುಡ್ಡನ್ನು ನಿಮ್ಮ pension ರಿಟೈರ್ಮೆಂಟಿಗೆ ಸೇವ್ ಮಾಡೋಕ್ಕೆ ಆಗಿರೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನೀವು ರಿಟೈರ್ಡ್ ಲೈಫಲ್ಲಿ ಟೆನ್ಷನ್ ಆಗಬಾರ್ದು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರ ಈ Atal Pension Yojana ಅನ್ನೋ ಒಂದು ಸ್ಕೀಮ್ನ ಲಾಂಚ್ ಮಾಡಿದೆ. ಆಲ್ರೆಡಿ ಇದು ಒಂದು ವರ್ಷದ ಮೇಲೆ ಆಗೋಯ್ತು. ಆದರೆ ಅದರ ಬೆನಿಫಿಟ್ಸ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಇವತ್ತು ನಾನು ನಿಮಗೆ Atal Pension Yojana ಬಗ್ಗೆ ಹೇಳ್ಕೊಡ್ತೀನಿ. ನಿಮಗೆ ಒಂದು ವೇಳೆ ಹದಿನೆಂಟರಿಂದ ನಲವತ್ತು ವರ್ಷದೊಳಗಡೆ ಆಗಿದ್ದರೆ ನೀವು, ಮತ್ತು ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟದೇ ಇದ್ದರೆ, ಸೊ ಈಗ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರ್ತಾರಲ್ಲ ಅವರಿಗಿದು ಅಪ್ಲಿಕೇಬಲ್ ಆಗಲ್ಲ. ಯಾಕೆಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ದಾರೆ ಅಂದರೆ ಅವ್ರ ಇನ್ಕಮ್ಮು ಸಾಮಾನ್ಯವಾಗಿ ಮೂರುವರೆ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಪ್ರತಿ ವರ್ಷ ಇರುತ್ತೆ. ಅವರು ಬೇರೆ ಬೇರೆ pension ಪ್ಲಾನ್ಗಳಲ್ಲಿ ಆಲ್ರೆಡಿ ಸೇವ್ ಮಾಡಿರ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಇದನ್ನು ಪೆನ್ ಯಾರು ಟ್ಯಾಕ್ಸ್ ಕಟ್ತಾರೆ ಅವ್ರಿಗೆ ಇದನ್ನು ಅವಕಾಶ ಕೊಟ್ಟಿಲ್ಲ. ಸೊ ಇದು ಯಾರು ಟ್ಯಾಕ್ಸ್ ಕಟ್ಟಲ್ಲ ಅವರಿಗೆ, ಹದಿನೆಂಟರಿಂದ ನಲವತ್ತು ವರ್ಷದವರಿಗೆ. ಮತ್ತು ಮೂರನೇ ಕಂಡೀಷನ್ ಏನಪ್ಪ ಅಂದರೆ, ನೀವು ಆಲ್ರೆಡಿ ನೀವು ಯಾವುದೋ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಿರ್ತೀರಿ, ಅಲ್ಲಿ ನಿಮಗೆ P P F E P F ಇದೆ, ಎಂಪ್ಲಾಯರ್ ಪ್ರಾವಿಡೆಂಟ್ ಫಂಡ್ ಅದಿದ್ದು ಅದರಲ್ಲಿ ನಿಮಗೆ ಈ provident fund pension benefits already ಸಿಗ್ತಾ ಇದೆ ಅಂದರೆ ನೀವು ಆ ಈ ಅಟಲ್ ಪೆನ್ಷನ್ ಯೋಜನೆನ ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ವೇಳೆ ನೀವು ಹದಿನೆಂಟರಿಂದ ನಲವತ್ತು ವರ್ಷದವ್ರು ಆಗಿದ್ದು employee pension provident pension system under ಬರ್ದಿದ್ದು ಮತ್ತು ನೀವು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇಲ್ಲ ಅಂದರೆ ನೀವು Atal Pension Yojana ತಗೋಬೋದು. ಸೊ ನಿಮಗೆ ಪ್ರತಿ ತಿಂಗಳು ನೀವು ಭಾಳ ಕಡಿಮೆ ಅಮೌಂಟ್ನ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಈಗ ನಿಮಗೆ ಬೇರೆ pension ಪ್ಲಾನ್ ಆದರೆ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಈ ಥರ ಕಟ್ಟೋಕೆ ಹೋಗಬೇಕಾಗತ್ತೆ. ಬಟ್ ಇಲ್ಲ, ಹಾಗಿಲ್ಲ.
ಭಾಳ ಕಡಿಮೆ ಅಮೌಂಟ್ನ ಕಾಂಟ್ರಿಬ್ಯೂಟ್ ಮಾಡ್ಬೋದು. ನೀವೀಗ ಹದಿನೆಂಟು ವರ್ಷದವ್ರು ಆದರೆ ಬರೀ ನಲವತ್ತೆರಡು ರೂಪಾಯಿ ನೀವು ಸಾರಿ ನಲವತ್ತೆರಡು ವರ್ಷ ಕಟ್ಬೋದು. ನಿಮ್ಗೆ ಹದಿನೆಂಟರಿಂದ ಅರುವತ್ತು ವರ್ಷ ತನಕ ನಲವತ್ತೆರಡು ವರ್ಷ ನೀವು ಕಾಂಟ್ರಿಬ್ಯೂಟ್ ಮಾಡ್ಬೋದು. ನಲವತ್ತೆರಡು ವರ್ಷ ನೀವು ಕಾಂಟ್ರಿಬ್ಯೂಟ್ ಮಾಡಿದ್ರೆ ಭಾಳ ಕಡಿಮೆ ಅಮೌಂಟ್ನ ಕಾಂಟ್ರಿಬ್ಯೂಟ್ ಮಾಡಿದ್ರೆ ನಿಮಗೆ ಐದು ಸಾವಿರ ತನಕ pension ಸಿಗುತ್ತೆ. ಆಮೇಲೆ ಈ pension ನೀವು ಎಷ್ಟು ವರ್ಷ ಇರ್ತೀರಿ ಅಷ್ಟು ವರ್ಷ ಸಿಗುತ್ತೆ. ನೀವು ಇಲ್ದಿದ್ದಾಗ ನಿಮ್ಮ ವೈಫ್ಗೆ ಕೂಡ pension ಸಿಗುತ್ತೆ. ಈಗ ಮತ್ತೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈ pension ಸಿಸ್ಟಮ್ನ ಲಾಂಚ್ ಮಾಡಿರೋದು ಸೇ ಕೇಂದ್ರ ಸರ್ಕಾರ ಆಗಿರೋದ್ರಿಂದ ನಿಮಗೆ ಕಂಪ್ಲೀಟ್ ಗ್ಯಾರಂಟಿ ಇರುತ್ತೆ. ನೀವು ಯಾವುದೇ ಥರದ ಟೆನ್ಷನ್ ಪಡ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಯಾವುದೋ ಪ್ರೈವೇಟ್ ಕಂಪ್ನಿ, ನಾನು ಹಾಕ್ತಾಯಿದ್ದೀನಿ, ಸಿಗುತ್ತಾ ಇಲ್ವಾ, ನನ್ನ ದುಡ್ಡು ವಾಪಸ್ ಬರುತ್ತಾ ಇಲ್ಲ ಅನ್ನೋ ಟೆನ್ಷನ್ ಬೇಕಾಗಿಲ್ಲ. ಇದು ಕೇಂದ್ರ ಸರ್ಕಾರದ scheme ಆಗಿರೋದ್ರಿಂದ ನಿಮ್ಮ ದುಡ್ಡು ಸೇಫ್ ಆಗಿರುತ್ತೆ ಮತ್ತು ನಿಮಗೆ ಸರಿಯಾದ pension ಕೊಟ್ಟು ಬಂದೇ ಬರುತ್ತೆ. ಸೊ ಯಾಕೆ pension ನೀವು ಸೇವ್ ಮಾಡಬೇಕಾಗತ್ತೆ? ನಿಮಗೆ ನಿಮಗೆಲ್ಲ ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ಕೊಟ್ಟಿದ್ದೆ, pension ಯಾಕೆ ಬೇಕು, ಯಾಕೆ ನಾವು ರಿಟೈರ್ಮೆಂಟಿಗೆ ಸೇವ್ ಮಾಡಬೇಕು ಅಂತ. ನಮ್ಗೆ ವಯಸ್ಸಾಗ್ತಾ ಹೋದಂಗೆ ನಮ್ಮ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಹೆಲ್ತ್ ಕೇರ್ ಇರ್ಬೋದು ಅಥವಾ ನಮ್ಮ ಬಯಕೆಗಳು, ಹೇ ಇಷ್ಟು ವರ್ಷ ದುಡಿದೆ, ಕಷ್ಟಪಟ್ಟೆ, ಇನ್ನು ನಾಲ್ಕು ದಿನ ಆರಾಮಲ್ಲಿರೋಣ, ಒಳ್ಳೆ ಊಟ ಮಾಡೋಣ, ಒಳ್ಳೆ ಕಡೆ ಹೋಗಿ ಬರೋಣ. ಆ ಟೈಮಲ್ಲಿ ನೀವು ಇನ್ಯಾರೋ ಹತ್ರ ಹೋಗಿ ದುಡ್ಡು ಕೇಳೋಂಗೆ ಆಗಬಾರ್ದು. ನಾನೊಂದು ಮೊನ್ನೆ ಒಬ್ಬರು ಈ P S U public sector undertaking ಎಂಪ್ಲಾಯಿನ meet ಮಾಡಿದ್ದೆ. ಅವ್ರಿಗೆ ಅಲ್ಲಿ pension ಇಲ್ಲ. ಅವ್ರು ಹೇಳ್ತಿದ್ರು, ನನಗೊಂದು ಹತ್ತು ಸಾವಿರ pension ಬರ್ತಿದ್ರೆ ಅದ್ರ ಗತ್ತೇ ಬೇರೆ, ಈ pension ಇಲ್ದಿದ್ರೆ ಏ ಒಂದು ನಮಗೊಂಥರ ಮರ್ಯಾದೆ ಕೊಡಲ್ಲ ಜನ, ರಿಟೈರ್ಮೆಂಟ್ ಆದಮೇಲೆ ಯಾರೂ ಮರ್ಯಾದೆ ಕೊಡಲ್ಲ ಅಂತಿದ್ರು. ಸೊ ಹಾಗೆ ನಿಮಗೆ ನೀವು ಅರುವತ್ತು ವರ್ಷ, ಅರುವತ್ತೈದು ವರ್ಷ, ಎಪ್ಪತ್ತು ವರ್ಷ ಆದಾಗ ಒಂದಷ್ಟು ಇನ್ಕಮ್ ನಿಮ್ಮದೇ ಆದದ್ದು ಇದ್ದರೆ ನಿಮಗೂ ಕೂಡ ಒಂದು ರೆಸ್ಪೆಕ್ಟ್ ಇರುತ್ತೆ. ಈಗ ಅತ್ತೆ ಹೋಗಿಬಿಟ್ಟು ಸೊಸೆ ಹತ್ರ ನನಗೆ ಐನೂರು ರೂಪಾಯಿ ಕೊಡು, ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಅಂತ ಕೇಳೋಂಗೆ ಆಗಬಾರ್ದು. ಈಗ ನೀವು ಇವತ್ತೇ ಪ್ಲ್ಯಾನ್ ಮಾಡಿದ್ರು ಕೂಡ ನೀವು ಎಂಥ ಕೆಲಸನೇ ಮಾಡ್ತಾಯಿರಿ, ತಿಂಗಳಿಗೆ ಭಾಳ ಕಡಿಮೆ ಅಮೌಂಟ್ನ ಕಾಂಟ್ರಿಬ್ಯೂಟ್ ಮಾಡಿ ಮುಂದೆ ಐದು ಸಾವಿರ ರೂಪಾಯಿಯಷ್ಟು ಪ್ರತಿ ತಿಂಗಳು pension ನ ತಗೋಬೋದು. ಸೊ ಇದನ್ನು ಇವತ್ತಿಂದನೇ ಪ್ಲ್ಯಾನ್ ಮಾಡಿ ನಿಮ್ಮ ಹತ್ತಿರದ ಯಾವುದೇ ಬ್ಯಾಂಕ್ ಬ್ರಾಂಚಿಗೆ ಹೋದರೂ ನಿಮಗೆ ಸಿಗತ್ತೆ atal pension yojana. ಒಳ್ಳೆಯದಾಗತ್ತೆ. ಇದನ್ನು ದಯವಿಟ್ಟು ಕೊಂಡ್ಕೊಳ್ಳಿ. ನಿಮಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಸೇವಿಂಗ್ ಪ್ಲಾನ್ ಬಗ್ಗೆ ಮತ್ತು pension ಪ್ಲಾನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಉದ್ದೇಶ ನೀವು ಬುದ್ಧಿವಂತರಾಗಬೇಕು, ಶ್ರೀಮಂತರಾಗಬೇಕು. ಒಳ್ಳೆಯದಾಗಲಿ.